ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಸರ್ ಇದು ವಾಚಿಂಗ್ ಟವರ್ ಇದು ಹಾಂ ಸರ್.
ಸರ್ ವಾಚಿಂಗ್ ಟವರ್ ಇದು. ಮತ್ತೆ ದಾಪುಗಾವಲು ಕೋಟೆ ಅಂತೀವಿ ನಾವು.
ಹಾಂ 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 ದಪ್ಪಗಾಲು.
ಅಂದ್ರೆ ದಾಪುಗಾವಲು ಕೋಟೆ ಅಂದ್ರೆ ಸೈನಿಕರ ಕಾವಲಿ ಕಾದಕ್ಕಂಥದ್ದು ಕೋಟೆ ಇದು.
ಹಾಂ ಸರ್. ಹಾಂ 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 ಹಾಂ
ಇಲ್ಲಿ ವಿಶೇಷವಾಗಿ ಏನಿರ್ತಕ್ಕಂಥದ್ದಂದ್ರೆ ಇದು ಗುಡೇಕೋಟೆ ಅನ್ನೋದಕ್ಕಿಂತ ಮುಂಚಿತವಾಗಿ ಬಾಣಾಸುರ ಪಟ್ಟಣ.
ಹಾಂ ಸರ್. ಹಾಂ ಸರ್.
ಬಾಣಾಸುರ ಪಟ್ಟಣ ಗುಡೇಕೋಟೆ ಯಾವ ರೀತಿ ಬಿತ್ತಪ್ಪ ಅಂತಂದ್ರೆ ರಾಶಿ ರಾಶಿ ಗುಡ್ಡಗಳ ಗುಡ್ಡಗಳು, ಮತ್ತೆ ಆಮೇಲೆ ಗುಡ್ಡಗಳ ನಡುವೆ ಕೋಟೆಗಳು, ಕೋಟೆಗಳು ಮತ್ತೆ ಮತ್ತೆ ಊರು ತುಂಬ ಪ್ರತಿಯೊಂದು ದೇವಸ್ಥಾನಗಳು.
ಹಾಂ ಹಾಂ ಸರ್. ಅದು ಸುತ್ತ ಗುಡ್ಡ. ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ
ಈ ರೀತಿ ಇದ್ದಾಗ ಅದಕ್ಕೆ ಗುಡೇಕೋಟೆ ಅನ್ನೋದಕ್ಕೆ ಹೆಸರು ಬಿತ್ತು ಸರ್.
ಅಂದರೆ ಇಲ್ಲಿ ಗುಡಿಗಳು ಜಾಸ್ತಿ, ಗುಡಿ ಗೋಪುರಗಳು ಜಾಸ್ತಿ ಅಲ್ಲ ಸರ್, ರಾಶಿ ರಾಶಿ ಗುಡ್ಡಗಳು.
ಗುಡಿ ಗೋಪುರಗಳು ಮತ್ತು ರಾಶಿ ರಾಶಿ ಗುಡ್ಡಗಳು ಜಾಸ್ತಿ ಇರ್ತಕ್ಕಂಥದ್ದೇ ರಾಶಿ ರಾಶಿ ಗುಡ್ಡ.
ಹೌದು ಹೌದು ಹೌದು, ರಾಶಿ ರಾಶಿ ಗುಡ್ಡ.
ಅಂದ್ರೆ ಇಲ್ಲಿ ಇರ್ತಕ್ಕಂಥದ್ದು ಮೂರು ಗುಡ್ಡಗಳ ನಡುವೆ ಇರ್ತಕ್ಕಂಥದ್ದು ನಮ್ಮ ಗುಡೇಕೋಟೆ
ಹಾಂ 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 ಹ್ಞೂ ಹಾಂ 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 ಅದೊಂದಾ?
ಇದು ಸರ್.
ಹಾಂ ಹಾಂ ಸರ್, ಐದು ಗುಡ್ಡ, ಹಾಂ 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 ಐದು ಗುಡ್ಡ, ಐದು ಗುಡ್ಡ ಸರ್.
ಇಲ್ಲಿ ಐದು ಗುಡ್ಡ, ಮೂರು ಗುಡ್ಡ ಸೇರಿ ನಮ್ಮ ಗುಡೇಕೋಟೆ. ಇಲ್ಲಿ ಇರ್ತಕ್ಕಂಥದ್ದು ಐದು ಗುಡ್ಡ, ಐದು ಗುಡ್ಡ ಐದು ಗುಡ್ಡ ಅಂತಂದ್ರೆ ಇದು ದೊರೆಗಳ ಗುಡ್ಡ, ಅಂದ್ರೆ ಪಾಳ್ಯಗಾರರ ಗುಡ್ಡ.
ಇದು ದೊರೆಗಳ ಗುಡ್ಡ. ಈಗ ನಾವು ಪ್ರೆಸೆಂಟ್ ಇರೋ ದೊರೆಗಳ ಗುಡ್ಡ, ಬಾಳಗೆರೆ ಗುಡ್ಡ.
ಹ್ಮ್ ಪ್ರೆಸೆಂಟ್ ಇರೋದೇ ದೊರೆಗಳ ಗುಡ್ಡ.
ಹಾಂ ಸರ್. ಹಾಂ ಸರ್.
ಆಮೇಲೆ ಅದು ಅಗಸರ್ ಗುಡ್ಡ, ಆ ಕಡೆದ ಅಗಸರ್ ಗುಡ್ಡ ಸರ್ ಅದು.
ಅದೇ ಆ ಕಡೆದಾ? ಅಗಸು ಗುಡ್ಡ. ಹಾಂ ಚಂದ್ರಮೌಳೇಶ್ವರ.
ಅದಕ್ಕೆ ಇನ್ನೊಂದು ಹೆಸರು ಚಂದ್ರಮೌಳೇಶ್ವರಿ ಗುಡ್ಡ.
ಹಾಂ,
ಆಮೇಲೆ ಮೂರನೇದು ಇದು ಸರ್ ಹರಿಜನ ಗುಡ್ಡ.
ಇದು ಮೂರನೇದಾ? ಹರಿಜನ ಗುಡ್ಡ.
ಅದು ಹರಿಜನ ಗುಡ್ಡ ಅದ ಗುಡ್ಡದಾಗ ಅದು ಬಡಿಗರ ಗುಡ್ಡ, ಅದು ಬಡಿಗರ ಗುಡ್ಡ.
ಹಾಂ ಸರ್. ಹಾಂ, ಅದು ಬಡಿಗೆರೆ ಗುಡ್ಡನಾ
ಅದು ಲಾಸ್ಟ್ ಐತಲ್ಲ ಕರಡಿ ಗುಡ್ಡ,
ಸರಿ. ಹಾಂ,
ಅದು ಲಾಸ್ಟ್ ಇದೆಲ್ಲ ಹಾ ಕರಡಿ ಗುಡ್ಡ ಸರ್.
ಅದು ಕರಡಿ ಗುಡ್ಡನಾ ಸರ್ ಅದು? ಹಾಂ ಸರ್.
ಇದಕ್ಕೆ ಐದು ಸಂಬಂಧಪಟ್ಟಿರೋದು ಗುಡಕೋಟೆಗೆ.
ಹಾಂ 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 ಗುಡ್ಡ ಕೋಟೆಗೆ.
ಇಲ್ಲಿ ನೋಡ್ರಿ, ದೊರೆಗಳ ಗುಡ್ಡ, ಅಗಸರ್ ಗುಡ್ಡ ಮತ್ತೆ ಹರಿಜನ ಗುಡ್ಡ.
ಹಾಂ, ಹರಿಜನ ಗುಡ್ಡ. ಹಾಂ
ಈ ಮೂರು ಗುಡ್ಡಗಳ ನಡುವೆ ಗುಡೇಕೋಟೆ.
ಹಾಂ ಸರ್.
ಇದು ಯಾವ ರೀತಿ ಆಯ್ತಪ್ಪ ಅಂತಂದ್ರೆ ನಾವು ಒಲೆಗುಂಡು ಇಡ್ತೀವಲ್ಲ, ಮೂರು ಗುಂಡು ಒಲೆಗುಂಡು ಇಟ್ಟಾಗ ನಾವು ಪಾತ್ರೆ ಇಟ್ಟು ಯಾವ ರೀತಿ ಅನ್ನ ಮಾಡ್ತೀವೋ ಬೇಯಿಸ್ತಾರೋ ಅದೇ ರೀತಿ ಈ ಮೂರು ಗುಡ್ಡಗಳ ನಡುವೆ ಇರ್ತಕ್ಕಂಥದ್ದು ನಮ್ ಗುಡೇಕೋಟೆ ನೋಡಿ.
ಹಾಂ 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 ಅನ್ನ ಬೇಯಿಸ್ತೀವಲ್ಲ. ಹಾಂ ಹಾಂ ಓ ಹೋ ಹೋ ಹೋ. ಅಂದರೆ ಈ ಮೂರು ಒಲೆ ಒಲೆ ಹೊಡ್ದಂಗೆ ನಾವು ಒಲೆ ಹೊಡ್ದಂಗೆ ಮೇಲೆ ಮೇಲೆ ಮೇಲ್ಗಡೆ ಅಡುಗೆ ಮಾಡ್ಕೊಂಡು ತಿನ್ಬೋದು.
ಹೌದೌದೌದೌದು ಸರ್, ಒಲೆ ಓಡ್ದಂಗೆ ಸರ್ ಇದು. ಇದಕ್ಕೆ ಸಂಬಂಧಪಟ್ಟಿರೋದು ಐದು ಗುಡ್ಡ.
ಐದು ಗುಡ್ಡ
ಈ ಮೂರು ಗುಡ್ಡಗಳ ನಡುವೆ ನಮ್ಮ ಊರು, ಇನ್ನ ಎರಡು ಗುಡ್ಡ ಆ ಕಡೆ ಇದೆ ಸರ್.
ಅಂದರೆ ಅವು ಸ್ವಲ್ಪ ದೂರ ಆ ಕಡೆ ಎರಡು ಇದಾಗ್ಬಿಡ್ತವೆ. ಈ ಮೂರು ಒಂದು ಹಾಂ ಅಂದರೆ ಇವು ಒಲೆಗುಂಡಿದ್ದಂಗೆ ಸರ್, ಇವು ಮೇನ್ ಒಲೆಗುಂಡಿದ್ದಂಗೆ ಇಂಪಾರ್ಟೆಂಟ್.
ಹೌದೌದು ಸರ್, ಡಿವೈಡ್ ಆಗೈತಲ್ಲ, ಅದಕ್ಕೆ ಈ ಮೂರು ಗುಡ್ಡಗಳ ನಡುವೆ ಇರ್ತಕ್ಕಂಥದ್ದು ಒಲೆಗುಂಡು ಸರ್. ಹೌದು ನೋಡ್ರಿ, ಇಂಪಾರ್ಟೆಂಟ್ ಕ್ವಶನ್ಸ್ ಇದು, ಬಹಳ ಇಂಪಾರ್ಟೆಂಟ್.
ಹೌದು ಹೌದು, ಒಲೆ ಒಲೆಗುಂಡಿದ್ದಂಗೆ ನಮಗಿದು.
ಇಲ್ಲೇ ಮೇನ್ ಇಂಪಾರ್ಟೆಂಟ್ ನಮ್ದು. ಹ್ಮ್ ಈ ಗುಡಕೋಟೆದ ಅಷ್ಟು ಇದೇನೆ ಸರ್ ವಿಜಯನಗರ ಆಳ್ವಿಕೆದಲ್ಲಿ.
ಹಾಂ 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 ಅದಕ್ಕೋಸ್ಕರ ಗುಡೆಕೋಟೆ ಅಂದರೆ ಇದು, ಅದಕ್ಕೋಸ್ಕರ ಗುಡೆ ಗುಡೆಕೋಟೆ ಅಂತ ಹೇಳಿ ರಾಜ ಗುಡ್ಡ.
ಗುಡ ರಾಶಿ ರಾಶಿ ಗುಡ್ಡಗಳಿರ್ತಕ್ಕಂಥದ್ದೇ ನಮ್ಮ ಗುಡಕೋಟೆ ಹೆಸರು ಬಿದ್ದಕ್ಕಂಥದ್ದೇ ಈ ಗುಡ್ಡಗಳ ನಡುವೆ ಪ್ರತಿಯೊಂದನ್ನು
ಹಾಂ, ಗುಡೆಕೋಟೆ. ಹೌದು ನೋಡಿ, ಈ ಒಂದು ಬದ್ದೇರಿಯಿಂದ ಇಳಿಯೋದು ಸ್ವಲ್ಪ ಕಷ್ಟ. ಆದರೂ ನಮ್ಮ ಮಂಜಣ್ಣವ್ರು ನಮ್ಮ ಏನೋ ಮಾಡಿ ಹಚ್ಬಿಟ್ರು. ಸರ್ ನಾವು ಎಲ್ಲಿ ಹೋಗ್ತಿದ್ದೀವಿ ಈಗ?
ಸರ್. ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಆಂಜನೇಯ ದೇವಸ್ಥಾನ ಇದೆ, ಮತ್ತೆ ಇದು ದೇವಣ ಮರ ಇದೆ ಸರ್ ಅಲ್ಲಿ ವಿಶೇಷವಾಗಿ.
ಹಾಂ ಸರ್. ಹಾಂ ಹಾಂ ಓ, ಹಿಂಗೆ ಹೋಗ್ಬೇಕಾ ಬಂಡೆ ಒಳಗೆ?
ಅದಕ್ಕೆ ಇದು ಇದೇ ದಾರಿ ಸರ್. ಇಲ್ಲಿ ಹೋಗ್ ಸರ್, ಹಿಂಗೆ ಹೋಗ್ಬೇಕು ಸರ್. ಇಲ್ಲಿ ಟೋಟಲೇಜಿ
ಓಹೋ ಓ, ಪ್ರಾಣಿ ಏನಿಲ್ಲ ಸರ್, ಪ್ರಾಣಿಗಳು ಇದಾವ?
ಪ್ರಾಣಿಗಳು ಸರ್, ಅದು ಯಾವ ಟೈಮ್ ಬರ್ತಾವ ಹೇಳಕ್ಕಾಗಲ್ಲ.
ಹಾಂ, ಅದೇ ನಾನು ತುಂಬ ಕೇಳಿದೆ ಸರ್, ಕರಡಿ ಇದಾವೆ
ಹ್ಞೂ ಸರ್, ಕರಡಿ, ಚಿರತೆ, ಹೌದು ಸರ್, ನರಿ ಎಲ್ಲ ಪ್ರತಿಯೊಂದು ಇದೆ ಸರ್.
ಹೇಳ್ತಾರೆ. ಸರ್, ಸೀತಾಫಲ ಮರಗಳು ಜಾಸ್ತಿ ಇದಾವಲ್ಲ, ಸೀತಾಫಲ ಮರ ಜಾಸ್ತಿ ಇದಾವೆ, ಅದಕ್ಕೆ ಅದು ತಿನ್ನಕ್ಕೆ ಕರಡಿ ಬರ್ತಾವ ಅಂತೇಳಿ.
ಹೌದೌದು ಸರ್, ಕರಡಿ ಜಾಸ್ತಿ ಅದಕ್ಕೆ.
ಅದೇ ಅದೇ, ಯಾಕಂದ್ರೆ ಗುಡೆ ಇಲ್ಲ ಎಲ್ಲ ಕಲ್ಲುಗಳು ಜಾಸ್ತಿ ಅಲ್ಲ, ಬೆಟ್ಟ ಗುಡ್ಡ ಅಲ್ಲ.
ಹೌದೌದು ಸರ್, ಅದೇ ಹೇಳ್ದಲ್ಲ ಸರ್, ಈಗ ರಾಶಿ ರಾಶಿ ಗುಡ್ಡಗಳ ನಡುವಿರ್ತಕ್ಕಂಥದ್ದೇ ನಮ್ ಗುಡೇಕೋಟೆ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು.
ಅದೇ ಅದೇ, ಅದು ಕರಡಿಧಾಮ ಇಲ್ಲೇ ಅಲ್ಲ ಸರ್, ಕರಡಿಧಾಮ ಇಲ್ಲೇ ಅಲ್ಲ ಸರ್, ಗುಡೇಕೋಟೆ ಒಳಗಿರೋದು?
ಹಾ, ಸರ್ವೋದಯ ಹತ್ರ ಸರ್.
ಅಲ್ಲ, ಅದೇ ದುರ್ಗ ದುರ್ಗ ನಮ್ಮ ಇದು ಗುಡೇಕೋಟೆ ಒಳಗೆ ತಾನೇ ಬರೋದು.
ಹ್ಞೂ ಸರ್. ಸರ್ ಕರಡಿಧಾಮ ನಮ್ಮ ಏಷ್ಯಾದಲ್ಲಿ ಎರಡನೇ ಎರಡನೇ ಸರ್.
ಹಾಂ, ಅದೇ ಅದೇ ಅದೇ.
ಏ ನಮ್ಮ ಮಗ ಹುಟ್ಟಾಗಲೇ ಚೆನ್ನಾಗಿದೆ, ಸುಮ್ಮನೆ ಇರಪ್ಪ.
ನೋಡಿ, ಕಡಿದಾದ ಬೆಟ್ಟದ ಬಂಡೆಗಳನ್ನ ಕಟ್ ಮಾಡಿಬಿಟ್ಟು ಇದೇ ಒಂದು ಮಾರ್ಗವಾಗಿ ನಾವು ಒಂದು ಆಂಜನೇಯ
ಎಲ್ಲರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಯಾವ ಬೋಳಿ ಮಗ ಹೇಳ್ದಾರಿ?
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನೋಡಿ, ಇದು ಕೂಡ ವಾಚಿಂಗ್ ಟವರು ಎಲ್ಲ ಬಿದ್ದೋಗಿದೆ. ಈಗ ನಾವು ಅಲ್ಲಿ ನೋಡ್ಕೊಂಡ್ ಬಂದ್ವಲ್ಲ, ಆ ಥರ ಸುಮಾರು ವಾಚಿಂಗ್ ಟವರ್ಗಳು ಕೂಡ ಈ ಒಂದು ಕೋಟೆ ಒಳಗೆ ನಾವು ನೋಡ್ಬೋದು. ನೋಡಿ, ಈ ಒಂದು ಕಡಿದಾದ ಬೆಟ್ಟದ ಮಧ್ಯೆ ಒಂದು ದಾರಿ ಮುಖಾಂತರ ನಾವೀಗ ಒಂದು ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ. ಸರ್, ಇದು ಆಂಜನೇಯ ದೇವಸ್ಥಾನ ಇದು.
ಹೌದು ಸರ್, ಆಂಜನೇಯ ದೇವಸ್ಥಾನ ನೋಡ್ರಿ. ಫಸ್ಟ್ ಸರ್ ನಾವು ಅಕ್ಕಮ್ಮನ ಡೋಣಿ ನೋಡಿದ್ವಿ, ಆಮೇಲೆ ಮತ್ತೆ ಆಂಜನೇಯ ದೇವ ಗುಂಡಿನಾಗ ಆಂಜನೇಯ ನೋಡಿದ್ವಿ, ಆಮೇಲೆ ದೊರಬಾಗಿಲು ನೋಡಿದ್ವಿ, ತಣ್ಣೀರ್ ಬಾವಿ ನೋಡಿದ್ವಿ, ಮತ್ತೆ ಓಕುಳಿ ಹೊಂಡ ನೋಡಿದ್ವಿ, ರಾಗಿ ಕಣಜ ನೋಡಿದ್ವಿ, ಮಲೆಯಮ್ಮನ ದೇವಸ್ಥಾನ ನೋಡಿದ್ವಿ, ಮತ್ತೆ ಮಲೆಯಮ್ಮಂದು ಗವಿ ನೋಡಿದ್ವಿ, ಆಮೇಲೆ ಎಂಟ್ರೆನ್ಸ್ ಬಂದು ದಾಪುಗಾವಲ ಕೋಟೆ ನೋಡಿದ್ವಿ.
ಹಾಂ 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 ಹ್ಞೂ ಹ್ಞೂ ನೋಡಿದ್ವಿ. ಹಾಂ ಹ್ಞೂ ಅದೇ. ಹ್ಞೂ ಹೌದು, ಗುಹೆ ಗುಹೆ ನೋಡಿದ್ವಿ. ಹಾಂ, ಡಬಲ್
ಅದಿರ್ತಕ್ಕಂಥದ್ದು ಗುಡಕೋಟೆದೆಲ್ಲ ಮೂರು ಗುಡ್ಡಗಳ ನಡುವೆ ಇರ್ತಕ್ಕಂಥದ್ದು ಗುಡಕೋಟೆದ ಲಾಸ್ಟ್ ಫೈನಲೈಜಿ ಆಂಜನೇಯ ದೇವಸ್ಥಾನ.
ಹೌದು. ಹ್ಞೂ ಆಂಜನೇಯ ದೇವಸ್ಥಾನ.
ಈ ಆಂಜನೇಯ ದೇವಸ್ಥಾನದ ಪವಾಡ ಏನಪ್ಪಾ ಅಂತಂದ್ರೆ, ವಿಜಯನಗರ ಆಳ್ವಿಕದಲ್ಲಿ ಪಾಳೆಗಾರರು ಪಾಳೆಗಾರರ ಮೇಲೆ ಸೈನ್ಯ ಯುದ್ಧಕ್ಕೆ ಬರೋದು ಬರ್ತತನ್ನ ಮುಂಚಿತವಾಗಿ ಗೊತ್ತಿದ್ದು ಪಾಳೆಗಾರರು, ನಾವು ವಿಜಯದಶಮದಲ್ಲಿ ಅಂದ್ರೆ ಯುಗಾದಿ ಹಬ್ಬದಲ್ಲಿ ಆಯುಧ ಪೂಜೆಗಳನ್ನ ನಾವು ಕೊಡ್ಲಿ ಕೊಡ್ಗಳನ್ನ ಹೆಂಗ ಇಟ್ಟು ಪೂಜೆ ಮಾಡಿ ಅದನ್ನ ಹೆಂಗ ಇದೇನು ಮಾಡ್ತೀವೋ ಹಂಗೆ ಪಾಳೆಗಾರರು ಸೈನಿಕರೆಲ್ಲ ಸೇರಿ ಪರ್ಚೆ ಬಂದೂಕುಗಳು ಮದ್ದುಗಳು ಎಲ್ಲ ಪ್ರತಿಯೊಂದನ್ನು ಇಲ್ಲಿಟ್ಟು ಪೂಜೆ ಮಾಡಿ ಆ ಪೂಜೆ ಮಾಡಿರ್ತಕ್ಕಂಥ ಆಯುಧಗಳನ್ನ ತಗೊಂಡು ಯುದ್ಧಕ್ಕೆ ಹೊರಡ್ತಿದ್ರು ನಮ್ಮ ಪಾಳೆಗಾರರು ಅವರ ಮೇಲೆ.
ಹಾಂ ಸರ್. ಹಾಂ ಹ್ಞೂ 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 ಹಾಂ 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 ಹ್ಞೂ ಹ್ಞೂ ದಸರಾ ಹಬ್ಬದಲ್ಲಿ. ಹಾಂ ಹಾಂ ಸರ್. ಹಾಂ ಸರ್. ಹಾಂ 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 ಹ್ಞೂ ಹ್ಞೂ ಅಂದ್ರೆ ಇಲ್ಲಿ ಅಂದ್ರೆ ದಸರಾ ಹಬ್ಬದಾಗ ನಾವು ಯಾವ ಥರ ಆಯುಧ ಪೂಜೆ ಮಾಡ್ತೀವಿ, ಆ ಥರ ಅವಾಗ ಆಯುಧ ಪೂಜೆ ಮಾಡ್ತಿದ್ವಿ ಇಲ್ಲಿ.
ಹೌದು ಸರ್, ಹೌದೌದು ಸರ್, ಇಲ್ಲಿ ಆಯುಧ ಪೂಜೆ ನಡೀತಾ ಇತ್ತು ಸರ್. ಅಂದ್ರೆ ಅವರು ಪಾಳೆಗಾರರು ಇದಕ್ಕೆ ಪೂಜೆ ಮಾಡ್ದೆಲ್ಲ ಹೋಗ್ತಾ ಇದ್ದಿಲ್ಲ ಸರ್, ಇಲ್ಲಿ ಪೂಜೆ ಮಾಡೇ ಆಯುಧ ಎತ್ತುತ್ತಿದ್ರಂತೆ ಯುದ್ಧಕ್ಕೆ ನಮ್ಮ ಪಾಳೆಗಾರರು.
ಅಂದ್ರೆ ಆಂಜನೇಯ ದೇವಸ್ಥಾನದ ಮುಂದ್ಗಡೆ. ಓಹೋ ಹೋ ಹೋ, very interesting sir, very interesting.
ಹೌದು ಸರ್, ಅಷ್ಟು ಪವಾಡ ಸರ್ ಇಲ್ಲಿ.
ಅಂದ್ರೆ ಅಷ್ಟು ಅಂದ್ರೆ ಗಾಢವಾದ ನಂಬಿಕೆ ಏನಂದ್ರೆ ಹನುಮನ ಒಂದು ಶಕ್ತಿ ಒಂದು ಆ ಥರ.
ಹೌದೌದು ಸರ್, ಹೌದು ಸರ್. ಅಂದ್ರೆ ಇಲ್ಲಿ ಪೂಜೆ ನಡೆಸ್ಕೊಂಡು ಆಯುಧ ಎತ್ತನಪ್ಪ ಅಂದ್ರೆ ಅದಕ್ಕೆ ಯುದ್ಧಕ್ಕೂ ಹೊಂಟ್ರ ಅದು ಪಾಳೆಗಾರದ್ದು ಒಂದು ಸೈನ್ಯ ಹೊಂಟ್ರ ಸರ್, ಅದು ಅರ್ಭಟವ ಇದೇನಾಗ್ತಿತ್ತಂತ ಸರ್ ಪರಾಕ್ರಮದ್ದು, ಅಷ್ಟು ಅರ್ಭಟದಿಂದ ಹೋಗ್ತಾ ಇತ್ತಂತ ಸೈನ್ಯ ಸುಮ್ಮನೆ.
ಹಾ ಹ್ಮ್ ಹ್ಮ್ ಅಂದ್ರೆ ಆರ್ಭಟದಿಂದ ಹೋಗ್ತಾರೆ. ಹ್ಮ್ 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 ಹ್ಮ್
ಪ್ರತಿ ಒಬ್ಬರನ್ನ ಸದೆ ಬಡಿಯಕ್ಕಂಥದ್ದು ಕಾರಣ ಆ ವಿಜಯನಗರ ಆಳ್ವಿಕದಲ್ಲಿ ಪಾಳೆಗಾರರದ್ದು ಶಕ್ತಿ ತುಂಬಿರ್ತಕ್ಕಂಥದ್ದು ನಮ್ಮ ಆಂಜನೇಯ.
ಆಂಜನೇಯ ಶಕ್ತಿ ಗಾಳಿ.
ಹೌದು ಸರ್, ಆಂಜನೇಯದು ಬಹಳ ಇದಾನೆ ಸರ್.
ಹ್ಮ್ ಗಾಳಿ. ಹೌದು.
ಮತ್ತೆ ಇನ್ನ ಒಂದ್ ಸರ್ ಇದು
ಹ್ಮ್
ಈ ಮರ ಸರ್, ಸರ್ ಇದು ಮರ ನೋಡ್ರಿ ಹೆಂಗೈತೆ.
ಹಾಂ
ಇದು ಮರದಲ್ಲಿ ಹೂವು ಇರ್ತಕ್ಕಂಥದ್ದು ದೇವಣ ಮರ ಅಂತಂದೇಳಿದು.
ಹಾಂ ಸರ್. ಹಾಂ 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 ಹಾಂ
ಈ ದೇವಣ ಮರ ವಿಶೇಷ ಏನಪ್ಪಾ ಅಂತಂದ್ರೆ ನಾವು ಯುಗಾದಿಗೂ ಹಬ್ಬಕ್ಕೂ ನಾವು ಹಿರಿಯರ ಹಬ್ಬ ಮಾಡ್ತೀವಿ.
ಹಾಂ ಸರ್. ಹ್ಞೂ ಅದೇ ಅದೇ.
ಹಿರಿಯರ ಹಬ್ಬ ಮಾಡ್ಬೇಕಾದ್ರೆ ಕೋಲ್ ಕೈ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಇದೇನ್ ಮಾಡ್ತೀವಿ ಸರ್.
ಹಾಂ ಸರ್. ಹಾಂ ಸರ್.
ಆ ಈ ಹೂವನ್ನು ತಗೊಂಡೋಗಿ ನಾವು ಆಯುಧ ಪೂಜೆ ನಡಿಬೇಕಾದ್ರೆ ಹಿರಿಯರ ಹಬ್ಬ ನಡೆಸ್ಬೇಕಾದ್ರೆ ಆ ಕೋಲಕ್ನಲ್ಲಿ ಈ ಹೂವು ಇಟ್ಟು ಪೂಜೆ ಮಾಡ್ತೀವಿ ಸರ್.
ಹ್ಞೂ ಹಾಂ ಸರ್.
ಹಂಗೆ ಸತಿ ಇಲ್ಲಿ ಆಯುಧ ಪೂಜೆ ನಡಿಬೇಕಾದ್ರೆ ಈ ದೇವಣ ಮರ ಹೂವು ತಗೊಂಡು ಆಯುಧಗಳಿಗೆ ಅಲ್ಲಿ ಪೂಜೆ ಇಟ್ಟು ಪೂಜೆ ಪುನಸ್ಕಾರ ಮಾಡಿ ಈ ಹೂವು ಶ್ರೇಷ್ಠವಾದದ್ದು ಪ್ರತಿಯೊಂದಕ್ಕೂ ಅಷ್ಟು.
ಸರ್ ಇದು ಇನ್ನೊಂದೇನಂದರೆ ಸ್ಮಶಾನದಲ್ಲಿ ಜಾಸ್ತಿ ಕಂಡುಬರುತ್ತೆ ಹೂವು.
ಹೌದು ಸರ್,
ಕೆಲವರು ಇದನ್ನ ಪೂಜೆ ಮಾಡಲ್ಲ. ಅಂದರೆ ನಮ್ಮ ಅವಾಗ ಮತ್ಕರ್ನಾಯಕರು ಅವಾಗ ಅಷ್ಟು ನೋಡಿ ರಾಜರು ಅವಾಗ ಇಂಥ ಇದನ್ನ ಯೂಸ್ ಮಾಡಿದರೆ ವಿಶೇಷವಾದ ಪೂಜೆ.
ಹೌದು ಸರ್. ಅಷ್ಟು ವಿ ವಿಶೇಷವಾಗಿ ಇರ್ತಕ್ಕಂಥದ್ದು ಪೂಜೆ ಪುನಸ್ಕಾರಕ್ಕೆ ಹೂವು ಅಂದ್ರೆ ದೇವಣ ಮರ ಹೂವು
ಹ್ಞೂ ದೇವಣ ಮರ ಅಂದರೆ ಇವ್ರು ಕೆಲವ್ರು ಈಗ ಮಾಡಲ್ಲ ಇದನ್ನು.
ಮಾಡ್ತಾರೆ ಸರ್.
ಅಂದರೆ ಕೆಲವ್ರು ಮಾಡಲ್ಲ ಇದನ್ನು ಈಗ ಸ್ಮಶಾನ.
ಅಲ್ಲಲ್ಲ ಮಾಡ್ತಾ ಇರ್ತೇವೆ ಸರ್. ಅವಾಗ ಅವ ಆಗಿನ ಕಾಲಕ್ಕೂ ಪಾಳೆಗಾರರ ವಂಶದ ಪರಂಪರೆಯಲ್ಲಿ ಸಹ ಬಂದಿರತಕ್ಕಂಥದ್ದು ಇದು.
ಹಾಂ ಆಗಿನ ಕಾಲದಾಗ ಮಾಡಿದ್ದಾರೆ. ಹ್ಞೂ ಅದೇ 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 ಇತ್ತೀಚೆಗೆ.
ಈಗ ಇತ್ತೀಚೆಗಾಗಿದ್ರೆ ಏನೋ ಮಾಡ್ಬೋದಾಗಿತ್ತು ಸರ್.
ಹಾಂ ಹೌದು.
ಪುರಾತನ ಕಾಲದಲ್ಲ, ಇನ್ನ ಈ ಊರು ಗುಡೇಕೋಟೆನೇ ಹುಟ್ಟಿದ್ದಿಲ್ಲ ಆಗಿನ ಕಾಲದಾಗ್ಲಿ ಸನು ಇದು.
ಹಾಂ ಆಗಿನ ಮಾಡಿದ್ದಾರೆ ಸರ್.
ಹ್ಮ್ ಹದಿನಾರನೇ ಶತಮಾನದಲ್ಲ ಹದಿನೆಂಟನೇ ಶತಮಾನದಲ್ಲ ನಡೀತಾ ಇತ್ತು ಸರ್ ಇದು.
ಇದು ಸರ್ ಇದು ಇದೇನು ಸರ್ ಇದು? ಈ ಮನೆ ಒಂಥರ ಮನೆ ಥರ ಕಾಣುತ್ತೆ.
ಇದು ಆಯುಧಗಳ ಶೇಖರಣೆ ಸರ್.
ಓಹೋ ಹಾಂ ಹಾಂ ಹಾಂ. ಅಂದರೆ ಆಯುಧ ಪೂಜೆ ಅಂದ್ರಲ್ಲ, ಆಯುಧಗಳನ್ನ ಇಲ್ಲಿ ಸಂಗ್ರಹ ಮಾಡ್ತಾರೆ.
ಹ್ಞೂ ಸರ್, ಆಯುಧ ಪೂಜೆಗಳು ಆಯುಧಗಳಲ್ಲಿ ಶೇಖರಣೆ ಮಾಡ್ತಾ ಇದ್ರು ಸರ್.
ಹಾಂ ಹಾಂ ಹಾಂ.
ಇದ್ರಲ್ಲಿ ಪ್ರತಿಯೊಂದನ್ನು ಇದ್ರಲ್ಲಿ ಇಡ್ತಾ ಇದ್ರು.
ಈ ಪಾಳೆಗಾರರು ಹಾಂ ಕತ್ತಿ ಗುರಾಣಿಗಳನ್ನ ಎಲ್ಲ ತಂದು ಇಲ್ಲೆಲ್ಲ ಇಟ್ಬಿಟ್ಟು.
ಹೌದೌದು, ಕತ್ತಿ, ತುಬಾಕಿ, ಬಂದೂಕುಗಳು, ತುರಾಯಿಗಳು, ಬರ್ಚಿಗಳು, ಮುಚ್ಚುಗಳು ಪ್ರತಿಯೊಂದನ್ನ ಇದ್ರಲ್ಲಿ ಇದು ಮಾಡ್ತಾ ಇದ್ರು ಸರ್.
ಹಾಂ ಬಂಧುಗಳು. ಹಾಂ ಅದೇ ಅದೇ ಇಲ್ಲಿ ಸ್ಟಾ ಇದ್ರ ಸ್ಟಾಕ್ ಮಾಡಿಬಿಟ್ಟು ಈ ದಸರಾ ಟೈಮಲ್ಲಿ ಮಾತ್ರ ಅದು ತಗೊಬಿಟ್ಟು ಇಲ್ಲಿ ಇದು ಮಾಡ್ತಿದ್ರು.
ಹೌದು, ಸ್ಟಾಕ್ ಮಾಡ್ತಾ ಇದ್ರು ಸರ್. ಹಾ, ಎಲ್ಲ ಆಯುಧ ಪೂಜೆ ಇದನ್ನ ನಡೆಸ್ತಾ ಇದ್ರು ಸರ್.
ಮತ್ತೆ ಹಾಂ ಬೇರೆ ಟೈಮಿಗೆ ಯುದ್ಧ ಯುದ್ಧ ಸಮಾರಂಭಗಳಲ್ಲಿ ಇಲ್ಲಿಂದ ತಗೊಂಡು ಹೋಗ್ತಾ ಇದ್ರು.
ಹೌದು ಹೌದು ಹೌದು, ವಿಶೇಷವಾಗಿರ್ತಕ್ಕಂಥ ಸರ್.
ಹ್ಞೂ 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 ಹೌದು
ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಸರ್. ಅಲ್ಲೇ ದೇವಸ್ಥಾನ ಕಾಣುತ್ತೆ ಸರ್ ಅಲ್ಲಿ?
ಸರ್ ಅದು ಮಲಿಯಮ್ಮ ದೇವಸ್ಥಾನ.
ಹಾಂ ಸರ್.
ಇದು ಗುಡ್ಡದ ಮಲಿಯಮ್ಮ, ಅದು ಕೆಳಗಳ ಮಲೆಯಮ್ಮ, ಅಂದ್ರೆ ಆ ಊರಗಳ ಮಲಿಯಮ್ಮ.
ಹಾಂ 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 ಸರ್.
ಅದು ಫೆಬ್ರವರಿ ತಿಂಗಳಲ್ಲಿ ಇಲ್ಲ ಲಾಸ್ಟ್ ವೀಕ್ ಆಗಿರ್ಬೋದು, ನೋಡಮದ್ದಾಗಿರ್ಬೋದು, ಫಸ್ಟ್ ವೀಕ್ ಆಗಿರ್ಬೋದು, ಮಲಿಯಮ್ಮನ ಜಾತ್ರೆ ಮಾಡಿ ಪೂಜೆ ಪುನಸ್ಕಾರಗಳು ಮಾಡಿ ಪೌಳಲ್ಲಿ ಪ್ರತಿಯೊಂದು ಗಾವು ಜಿಗಿತಾರೆ ಸರ್ ಅಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ವಿಶೇಷವಾಗಿರ್ತಕ್ಕಂಥದ್ದು ಮಲಿಯಮ್ಮ.
ಹಾಂ ಹಾಂ ಹಾಂ. ಅದೇ ಅದೇ ಗುಡ್ಡದ ಮಲೆಯಮ್ಮ.
ಇದು ಗುಡ್ಡದ ಮಲಿಯಮ್ಮ. ಈ ಗುಡ್ಡದ ಮಲಿಯಮ್ಮ ಮತ್ತೆ ಕೆಳಗಡ ಮಲಿಯಮ್ಮ ಇಬ್ಬರು ಅಕ್ಕ ತಂಗಿ, ಅಕ್ಕ ತಂಗಿಯರು.
ಇಬ್ಬರು ಅಕ್ಕ ತಂಗಿರಾ? ಹಾಂ
ಇಲ್ಲಿ ವಿಶೇಷವಾಗಿ ನಡೆತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಶ್ರಾವಣದಲ್ಲಿ ಶ್ರಾವಣದಲ್ಲಿ ಬಂದು ಪೂಜೆ ಪುನಸ್ಕಾರಗಳು ಅಡಿಗೆ ಮಾಡ್ತೀವಿ.
ಹಾಂ ಸರ್. ಶ್ರಾವಣದಲ್ಲಿ. ಹಾಂ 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 ಹಾಂ.
ಹೌದಾ, ಪ್ರತಿಯೊಂದು ಮಾಡಿ ಹೋಗ್ತೀವಿ. ಆ ಎಮ್ಗೆ ಫೆಬ್ರವರಿ ತಿಂಗಳಲ್ಲಿ ಮಾಡ್ತೀವಿ ಸರ್.
ಫೆಬ್ರವರಿ ತಿಂಗಳಲ್ಲಿ ಅಕ್ಕ ತಂಗಿ ವಿಶೇಷ.
ಇವರಿಬ್ಬರದ್ದು ಅಕ್ಕ ತಂಗಿದು ವಿಶೇಷ ಇಷ್ಟು ಕಾರ್ಯಕ್ರಮ ನಡೆಸ್ತಾರೆ ಸರ್.
ಹಾಂ ಹಾಂ ಹಾಂ.
ಒಳ್ಳೆ ವಿಶೇಷವಾಗಿರ್ತಕ್ಕಂಥದ್ದು.
ಓಕೆ.
ಒಂದ್ಸಲ ಮಲಿಯಮ್ಮನ ದೇವಸ್ಥಾನ ಇದು ಜಾತ್ರೆ ನೋಡ್ಬೇಕು ಸರ್ ನೀವು, ವಿಶೇಷವಾಗಿ ನಡೀತದೆ ಸರ್.
ಹಾಂ ಓಕೆ, ಬರೋಣ ಸರ್ ನೆಕ್ಸ್ಟ್.
ಮತ್ತೆ ನೆಕ್ಸ್ಟ್
ಸರ್ ಅಲ್ಲಿ ಮೇಲ್ಗಡೆ ಕಾಣುತ್ತೆ ಸಣ್ಣದಾಗೇನು?
ಸರ್ ಅದು ಅದ್ರ ಇಲ್ಲಿನ ವಿಶೇಷತೆ ಏನಂದ್ರೆ ಸರ್, ಅದ್ರ ಗುಂಡ ಹೆಸರು ಅಡಿಕೆಲಿ ಗುಂಡ ಅಂತ ಕರಿತೀವಿ ಸರ್.
ಹಾಂ
ಅದು ಒಂದು ಅಡಿಕೆ ಸರ್, ನಾವು ಅಡಿಕೆ ಬಟ್ಲ ಬರ್ತೇವೆ ಸರ್, ಹಾ ಆ ತರ ಗುಂಡು ಸರ್ ಅದು.
ಹಾಂ ಹಾಂ ಹಾಂ. ಅಡೆ ಅಡುಗೆ ಬಟ್ಲ. ಹಾಂ ಹಾಂ
ಅಲ್ಲಿ ಮೇಲೆ ಅದೇ ಅದು ನಾವು ಹಂಪೆನ ಹುಣ್ಣಿಮೆ ಟೈಮಾಗೆ ಎಲ್ಲ ಊರಿನ ಜನ ಎಲ್ಲ ಎಲ್ಲ ಗ್ರಾಮಸ್ಥರೆಲ್ಲ ಊರಲ್ಲೆಲ್ಲ ಆ ಎಣ್ಣೆ ಮತ್ತೆ ಅಲ್ಲಿ ಪೂಜೆ ಸಾಮಾನು ಎಲ್ಲ ಮನೆ ಮನೆಗೂ ಸಂಗ್ರಹಣೆ ಮಾಡ್ಕೊಂಬಂದು ಅವತ್ತಿನ ಹಂಪೆ ಹುಣ್ಣಿಮೆ ದಿನ ವಿಶೇಷ ದಿನ ನೈಟ್ ಬಂದು ಅಲ್ಲಿ ದೀಪ ಹಚ್ಚುತ್ತಾರೆ ಸರ್.
ಹಾಂ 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 ಹಾಂ. ಹ್ಞೂ ಹ್ಞೂ
ಹಾ ಮೇಲ್ಗಡೆ ದೀಪ ಇಲ್ಲಿನೂ ಹಚ್ಚುತ್ತಾರೆ ಸರ್.
ಮೇಲ್ಗಡೆ ಸರ್. ಹ್ಞೂ
ಮತ್ತೆ ನಮ್ಮ ಎದುರುಗಡೆ ಕಾಣುತ್ತಲ್ಲ ಸರ್ ಈ ಈ ಗುಡ್ಡ, ಈ ಗುಡ್ಡ ಅಲ್ಲಿ
ಒಟ್ಟಿಗೆ ಮೂರು ಗುಡ್ಡಗಳು
ಹಾಂ ಮೇಲ್ಗಡೆ. ಹಾಂ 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 ಹಾಂ
ಅದು ಅಗಸರ್ ಗುಡ್ಡ ಅಂತ ಹೇಳಿದಿವಲ್ಲ ಸರ್, ಆ ಗುಡ್ಡದ ಮೇಲೇನು ಅಲ್ಲಿ ಧ್ವಜ ಇಟ್ಟಾರ ನೋಡ್ರಿ ಸರ್, ಅಲ್ಲಿನೂ ಆ ದೀಪ ಹಚ್ಚಿದ್ದಾರೆ.
ಹಾಂ ಸರ್. ದೀಪ ಸರ್.
ಅದಾದ ಅದ ನಂತರ
ಮತ್ತೆ ಇಲ್ಲಿ ಹರಿಜನ ಗುಡ್ಡ.
ಹರಿಜನ ಗುಡ್ಡ.
ಈ ಗುಡ್ಡ, ಈ ಗುಡ್ಡದ ಮೇಲೇನು ದೀಪ ಹಚ್ಚುತ್ತಾರೆ. ಈ ಮೂರು ಗುಡ್ಡಗಳಲ್ಲಿ ಅವತ್ತಿನ ದಿನ ದೀಪ ಹಚ್ಚುತ್ತಾರೆ ಸರ್.
ಹಾಂ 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 ಅದು ವಿಶೇಷತೆ, ಅದೊಂದು ವಿಶೇಷತೆ.
ಆ ಅದು ಹಂಪೆ ಹುಣ್ಣಿಮೆ ವಿಶೇಷತೆ, ಹಾ, ಗ್ರಾಮದ ವಿಶೇಷತೆ ಸರ್ ಅದು.
ಮುಂಚೆಯಿಂದ ಅದು ಮಾಡ್ಕೊಂಬಂದಾರೆ,
ಹಾ, ಮಾಡ್ಕೊಂಬ ಹಿರಿಯರು ಮಾಡ್ಕೊಂಬಂದಿದೆ, ಅದನ್ನ ಹಂಗೆ ಪದ್ಧತಿ ರೂಢಿ ಮಾಡಿತ್ತು ಹೋಗ್ತಾ ಇದೆ ಸರ್ ಅದು.
ಅದು ರೂಢಿ ಮಾಡ್ಕೊಂಬಂದಾರೆ. ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನಮಗೆ ಎಸ್ ಆರ್ ರಾಮಾಂಜನೇಯಣ್ಣ ಸುಮಾರು ಈ ಗುಡಿಕೋಟೆ ಕೋಟೆ ಬಗ್ಗೆ ವಿಶೇಷತೆ ಮತ್ತೆ ಹಲವಾರು ಸ್ಥಳಗಳನ್ನು ನಮಗೆ ತೋರಿಸಿದ್ದಾರೆ. ಅದರಲ್ಲಿ ಅಕ್ಕಮ್ಮನ ದೋಣಿ ಮತ್ತೆ ಆ ಸಭಾ ಮಂಟಪ ಹಾಗೂ ದವಸ ಧಾನ್ಯಗಳನ್ನು ಸ್ಟಾಕ್ ಮಾಡತಕ್ಕಂಥ ಜಾಗ, ನೀರಿನ ಸಂಗ್ರಹಣೆಯ ಒಂದು ವಿಶೇಷತೆ ಬಗ್ಗೆ, ಮತ್ತೆ ಈ ಕಾವಲುಗಾರರು ಮತ್ತೆ ರಾಜರು ಮೇಲ್ಗಡೆ ಕುತ್ಕೊಂಡು ಕಾವಲು ಕಾಯ್ತಕ್ಕಂಥ ಜಾಗಗಳನ್ನ, ಮತ್ತೆ ಈ ಮೂರು ನಾಲ ಮೂರು ಗುಡ್ಡಗಳು ಮತ್ತು ಅದರ ವಿಶೇಷತೆ, ಮತ್ತೆ ಹಾಗೇನೆ ಮತ್ತೆ ಐದು ಐದು ಗುಡ್ಡಗಳು ಹಾ ಐದು ಗುಡ್ಡಗಳ ವಿಶೇಷತೆ, ಈ ಒಂದು ಮತ್ತೆ ಈ ಗುಡಿಕೋಟೆ ಅಂತಂದು ಯಾಕೆ ಬಂದಿದೆ, ಇಂತಹ ಸುಮಾರು ವಿಚಾರಗಳನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಐದು ಗುಡ್ಡಗಳು ಸರ್.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ನಿಮಗೆ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.